ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ನಾನು ಹೊಸ ಲೇಸ್ ತೊಗೊಂಬಂದಿದ್ದೆ, ಅಂದರೆ ಬ್ಲೌಸಿಗೆ ಹಚ್ಚೋಕ್ಕೆ ತುಂಬ ಚೆನ್ನಾಗಿತ್ತು. ಶಿವಣ್ಣನ ಅಂಗಡಿಯಲ್ಲಿ ತೊಗೊಂಬಂದಿದ್ದೀನಿ. ಅಂದರೆ ಅವರು ಎಲ್ಲ ಹೊಸ ಥರ ಈ ರೀತಿ ಲೇಸ್ಗಳು ಬಂದರೆ ನನಗೆ ಫೋನ್ ಮಾಡ್ತಾರೆ ತೊಗೊಂಡೋಗಿ ಅಂತ. ಯಾಕಂದರೆ ನಾನು ಬಂಡಲ್ಲೇ ತೊಗೊಬಂದು ಇಟ್ಕೊಳ್ಳೋದ್ರಿಂದ. ನೋಡಿ, ನಾನು ಬುಧವಾರ ಮತ್ತು ಗುರುವಾರದ ವ್ಲಾಗನ್ನು ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ನಾನು ಗುರುವಾರ ಎಲ್ಲಿಗೆ ಹೋಗ್ತಾ ಇದ್ದೀನಿ, ಹಾಗೆ ಬುಧವಾರ ಏನೆಲ್ಲ ಕೆಲಸಗಳನ್ನು ಮಾಡಿದೆ ಅಂತೇಳ್ಬಿಟ್ಟು ಈ ವ್ಲಾಗಲ್ಲಿ ಹೇಳಿದ್ದೀನಿ. ಹಾಗೆಯೇ ಈ ವ್ಲಾಗು ತುಂಬ ಸ್ಪೆಷಲ್ ಆಗಿದೆ. ಯಾವಾಗೂ ನನ್ನ ಟೈಲರಿಂಗ್ ವಿಡಿಯೋ ನೋಡಿ ಬೋರ್ ಆಗಿರೋರಿಗೆ ನಮ್ಮ ಮನೆ ಮತ್ತು ಶಾಲೆ ಮತ್ತು ನಾನು ಓದಿರೋ ಅಂಗನವಾಡಿ ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ಆ್ಯಡ್ ಮಾಡಿದ್ದೀನಿ. ಮಿಸ್ ಮಾಡ್ದೇ ವಿಡಿಯೋನ ಸ್ಕಿಪ್ ಮಾಡ್ದೇ ನೋಡಿ. ಹಾಗೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ನೋಡಿ. ಹೊಸಬ್ರು ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿರ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಶುರು ಮಾಡೋಣ. ಫ್ರೆಂಡ್ಸ್, ನಾನು ಬುಧವಾರ ಸಂತೆ ಎಲ್ಲ ಮಾಡ್ಕೊಂಬಂದು ತರಕಾರಿ ಜೋಡಿಸಿಟ್ಬಿಟ್ಟು ಸ್ಟಿಚ್ ಮಾಡೋಣ ಅಂತ ಹೇಳ್ಬಿಟ್ಟು ಬೇಗ ಬೇಗನೆ ತರಕಾರಿನೆಲ್ಲ ತೆಗಿತಾ ಇದ್ದೆ. ಆಗ ನನಗೆ ವಿಡಿಯೋ ಶೂಟ್ ಮಾಡ್ಕೊಬೇಕು ಅಂತ ಅನ್ನಿಸ್ತು. ಯಾಕಂದರೆ ಒಂದು ಒಳ್ಳೆ ಕಾಮಿಡಿ ಇದೆ. ಹೇಗಂದರೆ, ಮನೇಲಿ ನಾನು ಟೈಲರಿಂಗ್ ಕೆಲಸಗಳನ್ನೆಲ್ಲ ಮಾಡಿಕೊಂಡು ನನಗೆ ಬುಧವಾರ ಒಂದು ದಿವಸ ಸಂತೆಗೆ ಬಂದಿರೋ ಕಸ್ಟಮರ್ ಎಲ್ಲರೂ ಸಹಿತ ಬಟ್ಟೆ ಇಸ್ಕೊಂಡೋಗಿ ಬರ್ತಾರೆ. ಎಂಥದೇ ಸೀಸನ್ ಆಗಲಿ ಏನೇ ಆಗಲಿ ನಾನೇ ಸಂತೆ ಮಾಡಬೇಕು. ನಮ್ಮ ಮನೆಯವ್ರು ಸಂತೆ ಅಂದರೆ ತರಕಾರಿ ತರೋದಕ್ಕೆ ಹೋಗೋದೇ ಇಲ್ಲ. ನಾನು ಏನು ಮಾಡಿದೆ ಅಂತಂದರೆ, ಅವರು ನನಗೆ ತರಕಾರಿ ತಂದು ಈ ರೀತಿ ಸುರಿದಾಗ ಅವರು ಕೆಲಸ ಬಿಟ್ಟು ಬರೋ ಟೈಮ್ ಆಗಿರುತ್ತೆ. ಆ ಟೈಮ್ಗೆ ಅವ್ರು ಬಂದ್ಬಿಟ್ಟು ಹೇಳೋದು, ಓ ಹತ್ತು ರೂಪಾಯಿ ಕೊಟ್ಟರು, ಐದು ರೂಪಾಯಿ ಕೊಟ್ಟರು, ಇಪ್ಪತ್ತು ರೂಪಾಯಿ ಕೊಟ್ಟರು, ಎಲ್ಲ ಕಡಿಮೆ, ಏನು ಒಂದು ನೂರು ರೂಪಾಯಿಲಿ ಇಷ್ಟೆಲ್ಲ ತಂದಿದೆಯಾ ಅಂಥೇಳಿ ಪ್ರತಿ ವಾರ ಹೇಳ್ತಾಯಿದ್ರು ನನಗೆ. ನನಗೆ ಒಂದೊಂದು ಸತಿ ಇರಲಿ ಬಿಡು, ನನಗೆ ರೇಗಿಸ್ತಾರೆ ಅಂಥೇಳಿ ಸುಮ್ಮನಾಗ್ತಿದ್ದೆ. ಒಂದೊಂದು ಸರಿ ನನಗೆ ತುಂಬಾ ಸಿಟ್ಟು ಬರೋದು. ಈಗಲೂ ಸಹಿತ ಏನೋ ರೇಗಿಸ್ತಾ ಇದ್ದಾರೆ, ನಾನು ಮಾತಾಡ್ತಾ ಇದ್ದೀನಿ. ತುಂಬ ಮಾತಾಡ್ತೀನಿ ಫ್ರೆಂಡ್ಸ್ ನಾನು. ಎಷ್ಟು ಮಾತಾಡ್ತೀನಿ ಅಂದರೆ ನನ್ನ ಬಾಯಂತೂ ಸುಮ್ಮನೆ ಇರಲ್ಲ. ಕೆಲಸ ಮಾಡ್ತಾಯಿದ್ರು ಸಿಕ್ಕಾಪಟ್ಟೆ ಮಾತಾಡ್ತೀನಿ. ಮಾತು ಸ್ವಲ್ಪ ಕಡಿಮೆ ಮಾಡ್ಕೋಬೇಕು ಅನ್ನಿಸ್ ಅನಿಸುತ್ತೆ ಒಂದೊಂದು ಸರಿ. ಆದರೆ ಏನು ಮಾಡೋದು, ಮಾತಾಡೋಕ್ಕೆ ಯಾರೋ ಸಿಕ್ಬಿಟ್ರೆ ಮಾತಾಡ್ತೀನಿ. ಇದೀಗ ನಮ್ಮನೆಯವ್ರ ಹತ್ರನೇ ನಾನೇನೋ ವಾದ ಮಾಡ್ತಾಯಿದ್ದೀನಿ. ಹಾಗೆ ಅವ್ರು ಏನು ಮಾಡ್ತಿದ್ರು, ಡ್ಯೂಟಿ ಬಿಟ್ಟು ಬರೋದಕ್ಕೂ ನಾನು ಸಂತೆ ಮಾಡ್ಕೊಂಬಂದು ಈ ರೀತಿ ಬ್ಯಾಗನ್ನು ಸುರಿದಿಡ್ತಿದ್ದೆ. ಅವರು ಏ ಈ ಟೊಮೊಟೊನ ಹತ್ತು ರೂಪಾಯಿ ಕೊಟ್ಟರು, ಆಲೂಗಡ್ಡೆನ ಇಪ್ಪತ್ತು ರೂಪಾಯಿ ಕೊಟ್ಟರು ಅಂತಿದ್ರು. ಅದಕ್ಕೆ ನಾನು ಏನು ಮಾಡಿದೆ ಅಂದರೆ, ಈಗ ಒಂದೂವರೆ ವರ್ಷ ಆಯಿತು, ಅವರು ಡ್ಯೂಟಿ ಬಿಟ್ಟು ಬರೋವರೆಗೂ ಸಹಿತ ಕಾದ್ಬಿಟ್ಟು ಅವ್ರನ್ನ ಕರ್ಕೊಂಡೇ ನಾನು ಸಂತೆಗೆ ಹೋಗೋದು. ಸಂತೆಗೆ ಹೋದಾಗ ಗೊತ್ತಾಗತ್ತೆ ಅವರಿಗೆ ಯಾವ್ದ್ಯಾವ್ದು ಬೆಲೆ ಎಷ್ಟೆಷ್ಟಿದೆ ಅಂತೇಳ್ಬಿಟ್ಟು. ಹಾಗಾಗಿ ನಾನು ಒಬ್ಬಳೇ ಎಷ್ಟು ಅಂತೇಳಿ ಬೆಳಗ್ಗೆಯಿಂದ ಟೈಲರಿಂಗ್ ಮಾಡಿ ಒದ್ದಾಡಿರ್ತೀನಿ, ಅವ್ರಿಗೆ ಗೊತ್ತಾಗೋದಿಲ್ಲ. ಹಾಗಾಗಿ ಅವ್ರಿಗೆ ಮತ್ತೆ ಬುಧವಾರ ಫಿಶ್ಶು ತರ್ತಾರೆ ಒಂದೊಂದು ಸರಿ. ಏನಾದರೂ ಸಂಕಷ್ಟಿ ಪೂಜೆಗಳಿದ್ದರೆ ನಾವು ಬುಧವಾರ ಫಿಶ್ ತರಲ್ಲ, ಇಲ್ಲ ಅಂತಂದರೆ ಬುಧವಾರ ಸಂತೆಗೆ ಹೋದಾಗ ಫಿಶ್ಶು ತೊಗೊಂಬರ್ತೀವಿ.
ಹಾಗೆ ಅದಕ್ಕೋಸ್ಕರನೂ ನಾನು ಫಸ್ಟ್ ಫಸ್ಟಿಗೆ ಬರ್ರಿ ಫಿಶ್ ಚೆನ್ನಾಗಿರುತ್ತೆ ಸಂತೆಲಿ ತೊಗೊಂಬರೋಣ ಅಂತ ಕರ್ಕೊಂಡು ಹೋಗ್ತಿದ್ದೆ. ಆಮೇಲೆ ಆಮೇಲೆ ಸಂತೆಗೆ ಅವ್ರನ್ನ ಕರ್ಕೊಂಡೋಗಿ ಶುರು ಮಾಡಿದೆ. ಈಗ ಫ್ರೆಂಡ್ಸ್ ಅವರು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೆ ತರಕಾರಿ ಕೊಡ್ತಾರೆ ಅಂತ ಅವ್ರ ಬಾಯಲ್ಲಿ ಬರೋದೇ ಇಲ್ಲ. ಯಾಕಂದರೆ ಅವ್ರಿಗೆ ಗೊತ್ತುಂಟು ಇಷ್ಟು ತರಕಾರಿಗೆ ನಾನ್ನೂರು ರೂಪಾಯಿ ಆಗಿದೆ, ಅಂದರೆ ಫೋರ್ ಹಂಡ್ರೆಡ್ ರುಪೀಸ್ ಆಗಿದೆ ನೋಡಿ. ತರಕಾರಿ ನೋಡ್ತಾ ಇರ್ಬೋದು ನೀವು ಎಷ್ಟಿದೆ ಅಂತೇಳಿ, ಎಷ್ಟು ಕಡಿಮೆ ಇದೆ ಅಂತೇಳಿ. ನಾನು ಮದುವೆ ಆದ ಸ್ಟಾರ್ಟಿಂಗಲ್ಲಿ ನನಗೆ ನಮ್ಮನೆಯವರು ಮೂವತ್ತು ರೂಪಾಯಿ ಕೊಡ್ತಾಯಿದ್ರು. ಈಗ ನಮ್ಮನೆ ನಾವಿದ್ದೀವಲ್ಲ ಅಲ್ಲೇ ನಮ್ಮನೆ ಎದುರುಗಡೆನೇ ಸಂತೆ ಆಗ್ತಾಯಿತ್ತು. ನಾವು ಸಂತೆಗೆ ಹೋಗ್ತೀವಲ್ಲ ಈಗ ಅಲ್ಲಿ ನಾವಿದ್ವಿ. ನಮ್ಮ ಮನೆಯವ್ರು ನನಗೆ ಮೂವತ್ತು ರೂಪಾಯಿ ಕೊಡ್ತಾಯಿದ್ರು. ಮೂವತ್ತು ರೂಪಾಯಿ ನಾನು ಎಷ್ಟೊಂದು ತರಕಾರಿಗಳೆಲ್ಲ ತರ್ತಿದ್ದೆ. ಅದರಲ್ಲೂ ಸ್ವಲ್ಪ ಉಳಿಸಿ ನಾನು ಸೇವಿಂಗ್ಸ್ ಡಬ್ಬಿಗೆ ಹಾಕ್ತಾಯಿದ್ದೆ. ಈಗ ಐನೂರು ರೂಪಾಯಿ ನೋಟ್ ತಗೊಂಡು ಹೋಗ್ತೀನಿ ಫ್ರೆಂಡ್ಸ್ ನಾನು ಸಂತೆಗೆ ಹೋಗುವಾಗ. ಮತ್ತು ನಾನು ರೇಷನ್ಗಳು ಯಾವುದು ತರಲ್ಲ, ಬರೀ ತರಕಾರಿ ಅಷ್ಟೇ ತೊಗೊಂಬರೋದು ಸಂತೆಲಿ. ಅಂದರೆ ಒಣಮೆಣಸು ಮತ್ತು ಕಾಯಿ ಈ ರೀತಿ ತರ್ತೀನಿ ಅಷ್ಟು ಬಿಟ್ಟರೆ ಮತ್ತು ಬೇಳೆ ಕಾಳುಗಳೆಲ್ಲ ನಾವು ಅಂಗಡಿಯಲ್ಲೇ ತರಿಸ್ಬಿಡ್ತೀವಿ. ನೋಡಿ ಎಷ್ಟೊಂದು ಇಷ್ಟು ತರಕಾರಿಗೇ ಐನೂರು ರೂಪಾಯಿ ಬೇಕು. ಇವತ್ತು ನನಗೆ ಫೋರ್ ಹಂಡ್ರೆಡ್ ರುಪೀಸ್ ಯಾಕಾಯಿತು ಅಂದರೆ, ನಾನು ಈರುಳ್ಳಿ ನೂರು ರೂಪಾಯಿಗೆ ನಾಲ್ಕು ಕೆ ಜಿ ಐದು ಕೆ ಜಿ ಇದ್ದಾಗ ಒಂದು ಸ್ವಲ್ಪ ತೊಗೊಂಬಂದ್ಬಿಟ್ಟಿದ್ದೆ, ಸ್ಟಾಕ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಸ್ವಲ್ಪ ಈರುಳ್ಳಿಯಿಂದ ಉಳೀತು ಈ ವಾರ. ಮತ್ತು ಇನ್ನೇನೋ ಒಂದು ಎಕ್ಸ್ಟ್ರಾ ನಾನು ಒಣಮೆಣಸು ತರೋದಕ್ಕಿರುತ್ತೆ ಒಂದೊಂದು ಸರಿ. ನಮಗೆ ಖಾರದ ಪುಡಿ ಇಷ್ಟ ಆಗಲ್ಲ ಸಾಂಬಾರು, ಒಣಮೆಣಸಿನ್ಕಾಯಿ ತೊಗೊಂಬಂದೇ ನಾವು ಮಾಡೋದು. ಹಾಗಾಗಿ ಒಂದೊಂದು ಸರಿ ಒಣಮೆಣಸು ತರೋಕ್ಕಿರುತ್ತೆ, ಆವಾಗ ತುಂಬ ದುಡ್ಡಾಗುತ್ತೆ. ಹಾಗೆ ಹೂವಿಗಂತೂ ತುಂಬಾ ರೇಟಿತ್ತು ಈ ವಾರ. ಹೂವು ತೋರಿಸ್ತೀನಿ ನಾನು ಎಷ್ಟು ಕಡಿಮೆಗೆ ಎಷ್ಟು ದುಡ್ಡು ಹೇಳಿದರು ಅಂತೇಳ್ಬಿಟ್ಟು. ಏನು ಮಾಡೋದು ಫ್ರೆಂಡ್ಸ್, ನಮ್ಮಂಥ ಈಗ ನಾವು ಟೈಲರಿಂಗ್ ಮಾಡಿ ನಮ್ಮನೆಯವ್ರಿಗೆ ಕಡಿಮೆ ಸಂಬಳದಲ್ಲಿ ಕೆಲಸ ಮಾಡಿದಾಗ ನಮಗೆ ಫೋರ್ ಹಂಡ್ರೆಡ್ ರುಪೀಸೇ ದೊಡ್ಡದಾಗಿ ಕಾಣುತ್ತೆ. ಫ್ರಿಜ್ನೆಲ್ಲ ಒರೆಸ್ಬಿಟ್ಟು ಇಡೋಣ ಅಂತ ದಿನ ಬೆಳಗ್ಗೆ ನಾನು ಕಸ ಹೊಡೆಯುವಾಗ ಒರೆಸ್ಕೊಳ್ತೀನಿ. ಆದರೂ ನನಗೆ ಫ್ರಿಜ್ಜಿಗೆ ತರಕಾರಿ ಜೋಡ್ಸೋಕ್ಕಿಂತ ಮುಂಚೆ ಒಂದ್ಸಲಿ ಒರೆಸ್ಕೊಂಡ್ಲೇಬೇಕು, ಆಗಲೇ ಸಮಾಧಾನ ಆಗೋದು. ಯಾಕಂದರೆ ಎದುರುಗಡೆನೇ ಫ್ರಿಜ್ ಇರೋದ್ರಿಂದ ನೀಟಾಗಿರಬೇಕಲ್ಲ. ನೋಡಿ ಇಷ್ಟು ಹೂವು ಐವತ್ತು ರೂಪಾಯಿ ಅಂತೆ. ಸೇವಂತಿಗೆ ತರ್ತಿದ್ದೆ ನಾನು ಐವತ್ತು ರೂಪಾಯಿದು, ಚೆನ್ನಾಗೇ ಇರಲಿಲ್ಲ. ಎರಡು ಜನ ಸೇವಂತಿಗೆ ಇಟ್ಕೊಂಡಿದ್ರು, ಎರಡೂ ಸಹಿತ ಸೇವಂತಿಗೆ ಕೊಳ್ತೋಗಿರೋ ರೀತಿ ಆಗಿತ್ತು. ನನಗೆ ಶುಕ್ರವಾರಕ್ಕೆ, ಗುರುವಾರಕ್ಕೆ, ಶನಿವಾರಕ್ಕೆ ಪೂಜೆಗೆ ಬೇಕಲ್ವ, ಅದು ಬರಲ್ಲ ಅಂತ ತಂದಿಲ್ಲ, ಇಲ್ಲೇ ಪೇಟೆಲಿ ತರೋಣ ಅಂತ. ಹಾಗೆ ತರಕಾರಿ ಜೋಡಿಸುವಾಗಲೇ ಒಬ್ಬರು ಕಸ್ಟಮರ್ ಬಂದುಬಿಟ್ರು ಎಂಬ್ರಾಯ್ಡ್ರಿ ಮಾಡೋಕ್ಕೆ ಮತ್ತು ಬ್ಲೌಸ್ ಸ್ಟಿಚ್ ಮಾಡೋದಕ್ಕೆ ಗೃಹ ಪ್ರವೇಶ ಅಂತ ಬಟ್ಟೆ ಕೊಟ್ಟರು. ನಾನು ತರಕಾರಿನಲ್ಲೇ ಬಿಟ್ಟು ಅವ್ರ ಬಟ್ಟೆಗಳನ್ನೆಲ್ಲ ಇಸ್ಕೊಂಡು ಇಟ್ಕೊಂಡೆ. ಹಾಗೆ ನೋಡಿ ಫ್ರೆಂಡ್ಸ್, ಲ್ಯಾಪ್ಟಾಪು ಲ್ಯಾಪ್ಟಾಪ್ ತಗೊಂಡು ಲೈವ್ ಕ್ಲಾಸ್ ಮಾಡಬೇಕು ಅಂತೆಲ್ಲ ನಾನು ಇಟ್ಕೊಂಡಿದ್ದೆ. ಅಷ್ಟೊತ್ತಿಗೆ ನಮಗೆ ಸೀಸನ್ ಸ್ಟಾರ್ಟ್ ಆಗಿಬಿಡ್ತು. ಹಾಗಾಗಿ ಲ್ಯಾಪ್ಟಾಪಲ್ಲಿ ನಾನು ಎಡಿಟ್ ಎಲ್ಲ ಮಾಡ್ಕೊಳ್ತೀನಿ, ಏನಾದರೂ ಕೆಲಸಗಳು ಮಾಡ್ಕೊತೀನಿ, ಫೋಟೋಗಳೆಲ್ಲ ವೀಡಿಯೋಸ್ ಎಲ್ಲ ಹಾಕಿಡ್ತೀನಿ ಬೇಕಾಗತ್ತೆ ಅಂತ ಹೇಳ್ಬಿಟ್ಟು. ನಾನು ಲ್ಯಾಪ್ಟಾಪ್ ತಗೊಂಡಾಗ ಹೇಳಬೇಕು ಅಂತ ಅಂದ್ಕೊಂಡೆ, ಆದರೆ ನಂಗೆ ತುಂಬ ಸೀಸನ್ ಇದ್ದಾಗ ಹೇಳೋದಕ್ಕಾಗಲಿಲ್ಲ. ಹಾಗೆಯೇ ಮತ್ತೆ ಎಲ್ಲ ಕೆಲಸ ಮುಗಿದ್ಮೇಲೆ ಸಾಮಾನ್ಯ ಒಂದು ಒಂಬತ್ತುವರೆ ಆಗಿರ್ಬೋದು. ಊಟ ಎಲ್ಲ ಆಗಿತ್ತು. ಇನ್ನು ಬೆಳಗ್ಗೆ ಕರೆಂಟ್ ಇರಲ್ಲ ಅಂಥೇಳಿ ಗೊತ್ತಾಯಿತು. ಫುಲ್ಲು ಡೇ ಬೆಳಗ್ಗೆ ಹತ್ತರಿಂದ ಸಂಜೆ ಆರು ಗಂಟೆವರೆಗೂ ಕರೆಂಟ್ ತೆಗಿತಾರೆ ಅಂತ ನಮ್ಮನೆಯವ್ರು ಹೇಳಿದರು. ಹಾಗಾಗಿ ಬೆಳಗ್ಗೆ ಕೊಡೋ ಬಟ್ಟೆಗಳನ್ನು ಐರನ್ ಮಾಡಿ ಇಟ್ಬಿಟ್ರೆ ಕಸ್ಟಮರ್ಗೆ ಮತ್ತೆ ಕರೆಂಟ್ ಇಲ್ಲ ಅಂತ ಹೇಳಿ ವಾಪಸ್ ಕಳಿಸುವಂಥ ಸಮಸ್ಯೆ ಇರಲ್ಲ ಅಂದ್ಬಿಟ್ಟು ನಾನು ಒಂಬತ್ತುವರೆ ಆಗಿತ್ತು. ನಮ್ಮ ಮನೆಯವರು ಅವ್ರ ತಮ್ಮ ಮೈಸೂರಿಗೆ ಹೋಗ್ತಾರೆ ಅಂತ ಹೇಳಿ ಟ್ರೈನ್ ಹತ್ತಿಸೋಕ್ಕೆ ಹೋಗಿದ್ರು. ಹಾಗಾಗಿ ನಾನು ಅವ್ರು ಬರೋ ತನಕ ವೆಯ್ಟ್ ಮಾಡೋದಕ್ಕೋಸ್ಕರ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತೇಳ್ಬಿಟ್ಟು ಕೆಲವು ಕಟ್ಟಿಂಗ್ ಇತ್ತು, ಕಟ್ಟಿಂಗ್ಗಳನ್ನೆಲ್ಲ ಮಾಡಿದೆ. ಆಮೇಲೆ ಐರನ್ಸ್ ಇತ್ತು, ಒಂದು ಐದಾರು ಬ್ಲೌಸ್ ಐರನ್ ಮಾಡೋದಿತ್ತು, ಮಾಡಿ ಮಾಡಿ ಈ ರೀತಿ ಇಟ್ಟೆ. ಯಾಕಂದರೆ ಕಸ್ಟಮರ್ ಬಂದಾಗ ಬೇರೆ ಎಲ್ಲೋ ಇಟ್ಟರೆ ಹುಡ್ಕೋದಿಕ್ಕಾಗಲ್ಲಲ್ಲ, ಹಾಗಾಗಿ ಫುಲ್ ಐರನ್ ಎಲ್ಲ ಮಾಡಿಬಿಟ್ಟು ಇಟ್ಟಿದ್ದೀನಿ. ಹಾಗಾಗಿ ನಾನು ಒಂದು ನಿಮಿಷನೂ ಬೆಳಗ್ಗೆ ನಾನು ಬೆಳಗ್ಗೆ ಒಂದು ಐದುವರೆಗೋ ಆರು ಗಂಟೆಗೋ ಅಥವಾ ಐದು ಗಂಟೆಗೋ ಎದ್ದೆ ಅಂದರೆ ಇಡೀ ದಿನ ಕೆಲಸ ಮಾಡ್ತಾನೆ ಇರ್ತೀನಿ. ಯಾಕಂದರೆ ಕೆಲಸ ಮಾಡಿದ್ರೆ ಮನುಷ್ಯ ಆ್ಯಕ್ಟಿವ್ ಆಗಿರ್ತಾನೆ, ಒಂದೇ ಕಡೆ ಕೂತ್ರೆ ಬೇಡದೇ ಇರೋ ಚಿಂತೆಗಳೆಲ್ಲ ಬರುತ್ತೆ. ಈಗ ನೋಡಿ, ನಾವು ಇಷ್ಟೊಂದು ಕೆಲಸ ಮಾಡಿದ್ರೂ ಸಹಿತ ಒಂದೊಂದು ಸಲ ಏನಾದರೂ ಪ್ರಾಬ್ಲಮ್ ಇದ್ದಾಗ ನಿಜವಾಗ್ಲೂ ಎಷ್ಟು ತಲೆ ತಿನ್ನತ್ತೆ ಅಂತೇಳಿ. ಅದೇ ಕೆಲಸ ಮಾಡ್ದೇ ಬರೀ ಮನೇಲೇ ಸುಮ್ಮನೆ ಇರೋರಿಗೆ ಎಷ್ಟು ಪ್ರಾಬ್ಲಮ್ಸ್ಗಳು ಜಾಸ್ತಿನೇ ಆಗಿ ಕಾಣಿಸುತ್ತೆ ಹೊರತು ಕಡಿಮೆ ಆಗಲ್ಲ. ಹಾಗಾಗಿ ನಾ ಹೇಳೋದು ಯಾವಾಗಲೂ ಆ್ಯಕ್ಟಿವ್ ಆಗಿರಿ, ಕೆಲಸ ಮಾಡ್ತಾಯಿರಿ. ನೋಡಿ, ನಮ್ಮ ಮನೆಯವರು ಕಷ್ಟಪಟ್ಟು ನಾನೇ ಎಷ್ಟೊತ್ತು ಬಟ್ಟೆ ಹೊ ಎಷ್ಟೊಂದು ಬಟ್ಟೆ ಹೊಲಿಯೋಕ್ಕಿದ್ರೂ ಸಹಿತ ಎಲ್ಲ ಬಿಟ್ಬಿಟ್ಟು ಹೋಗಿ ಸಂತೆ ಮಾಡ್ಕೊಂಬರ್ತಿದ್ದೆ. ಅವ್ರು ಏನು ಹೇಳ್ತಾಯಿದ್ರು ಅಂದರೆ, ಓ ಐದು ರೂಪಾಯಿ ಹತ್ತು ರೂಪಾಯಿ ಇಷ್ಟೇನಾ ಸಂತೆ ಅಂತಾರೆ. ಈಗ ಅವರಿಗೆ ಸಂತೆಯಲ್ಲಿ ನಾನು ಎರಡು ಮೂರು ರೌಂಡ್ ಹೊಡೆಸ್ಬಿಟ್ಟು ಎಷ್ಟು ಯಾವ ತರಕಾರಿ ಬೇಕೋ ಆ ತರಕಾರಿ ಆರಿಸಿ ಆರಿಸಿ ತಗೊಳ್ಳೋಷ್ಟೊತ್ತಿಗೆ ಯಪ್ಪ ದೇವ ಆಗಿಲ್ವಾ ಆಯಿತಾ ಅಂಥೇಳಿ ಅವರಿಗೆ ಗೊತ್ತಾಗತ್ತೆ ಎಷ್ಟು ಹೆಣ್ಮಕ್ಳು ಕಷ್ಟ ಎಷ್ಟಿರತ್ತೆ ಅಂತೇಳ್ಬಿಟ್ಟು. ಬರೀ ನೋಡೋದ್ರಿಂದ ಹೆಣ್ಮಕ್ಳು ಕಟ್ ಕಷ್ಟ ಎಷ್ಟು ಅಂತ ಯಾರಿಗೂ ಗೊತ್ತಾಗಲ್ಲ.
ನೋಡಿ, ಇವತ್ತು ನಮ್ಮೂರಲ್ಲಿ ಕರೆಂಟ್ ಇಲ್ಲ. ಬೆಳಗ್ಗೆ ಹತ್ತು ಗಂಟೆ ಕರೆಂಟ್ ತೆಗೆದು ಸಂಜೆ ಆರು ಗಂಟೆ ಕೊಡ್ತಾರಂತೆ. ಬಟ್ಟೆ ಹೊಲಿಯೋದಕ್ಕೆ ಒಳಗಡೆ ಅಂತೂ ಏನೂ ಕಾಣಿಸಲ್ಲ. ಹಾಗಾಗಿ ಇವತ್ತು ಸ್ವಲ್ಪ ಬ್ಯಾಂಕಿಗೆಲ್ಲ ಹೋಗೋದು ಕೆಲಸ ಇತ್ತು, ಹೊರಟಿನಿ. ಜೋರು ಮಳೆ ಬರ್ತಿದೆ, ಹಂಗಾಗಿ ಛತ್ರಿ ಇಟ್ಕೊಂಡು ಇಟ್ಕೊಂಡಿದ್ದೀನಿ. ಫುಲ್ಲು ಜೋರು ಮಳೆ, ಹೋಗ್ಬೇಕು ಛತ್ರಿ ಇಟ್ಕೊಂಡು. ಇವತ್ತು ಸ್ವಲ್ಪ ಬ್ಯಾಂಕಿಗೆಲ್ಲ ಹೋಗೋದಿದೆಯಾ, ಮಗನಿಗೆ ಎಜುಕೇಷನ್ ಲೋನ್ ಬಗ್ಗೆ ಎಲ್ಲ ಕೇಳಬೇಕು. ಹಾಗಾಗಿ ಬನ್ನಿ, ನಾನು ಎಲ್ಲೆಲ್ಲಿ ಹೋಗ್ತೀನಿ ಅಂತ ಹೇಳಿ ತೋರಿಸ್ತೀನಿ. ಮಳೆ ಬರ್ತಾ ಇದೆ, ಫುಲ್ಲು ಮಳೆ. ಒಂದೆರಡು ದಿವಸ ಮಳೆ ಕಡಿಮೆ ಆಗಿತ್ತು, ಈಗ ನೋಡಿದ್ರೆ ಫುಲ್ ಮಳೆ. ಗೇಟ್ ಹಾಕೋಗೋಣ. ನೋಡಿ, ಇಲ್ಲಿಂದ ಜೋರಾಗಿ ಈ ರೀತಿ ನೀರು ಬೀಳ್ತಾ ಇರುತ್ತೆ. ಎಷ್ಟು ಚೆನ್ನಾಗಿದೆ ಅಲ್ಲ ಹೂವು. ಒಂದೇ ಒಂದು ರೋಸ್ ಬಿಟ್ಟಿದೆ, ನಮ್ಮ ರೋಸ್ ಇದೆ ಅಲ್ಲ. ಇದು ಜೋಗಕ್ಕೆ ಹೋದಾಗ ತಗೊಂಡಿದ್ದ ಛತ್ರಿ. ಮಳೆ ಇಲ್ಲ ಅಂದ್ರೆ ಗಾಡಿ ತಗೊಂಡು ಹೋಗ್ತಿದ್ದೆ, ಆದ್ರೆ ಎಂತ ಮಾಡೋದು, ಮಳೆ ಇದೆಯಲ್ಲ, ಅದಕ್ಕೆ ಛತ್ರಿ ಇಟ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನು ತುಂಬ ಸ್ವಲ್ಪ ದೂರ ಹೋಗ್ಬೇಕು ಒಂದು ಬ್ಯಾಂಕಿಗೆ, ಇನ್ನೆರಡು ಬ್ಯಾಂಕ್ ಇಲ್ಲೇ ಹತ್ರ ಇದೆ.
ಛತ್ರಿ ಛತ್ರಿ ಎಷ್ಟೇ ಛತ್ರಿ ತಂದಿಟ್ರು, ಒಳ್ಳೊಳ್ಳೆ ಛತ್ರಿ ತಂದಿಟ್ರು ಸಹಿತ ಛತ್ರಿ ಇಡೋದೇ ಇಲ್ಲ. ಹಂಗಾಗಿ ಈ ಛತ್ರಿ ಮಾತ್ರ ಯಾರು ತಗೊಂಡೋಗಲ್ಲ. ಅಂಗನವಾಡಿ ಕಾಣ್ತಿದೆಯಲ್ಲ, ಝೂಮ್ ಮಾಡ್ತೀನಿ. ನಾನು ಓದಿದ ಅಂಗನವಾಡಿ ಇದೆ. ಅವಾಗ ಹೇಗಿತ್ತು ಹಾಗೆ ಇದೆ, ಚೇಂಜ್ ಆಗಿಲ್ಲ. ಆಮೇಲೆ ಫಿಫ್ತ್ ಮೇಲೆ ಇದೇ ಶಾಲೆಯಲ್ಲಿ ನಾನು ಓದಿದ್ದು. ಈ ಕಡೆ ಇದು ಉರ್ದು ಶಾಲೆ. ಈಗ ಶಾಲೆ ಇಲ್ಲ, ಶಾಲೆ ಮುಚ್ಚಿದ್ದಾರೆ. ಇದು ಶಾಲೆ ಫುಲ್ ಮುಚ್ಚಿ ನೋಡಿ ಎಲ್ಲ ಗಿಡ ಮರ. ಇಲ್ಲಿಂದನೇ ಎಂಟ್ರೆನ್ಸ್ ಇತ್ತು, ಎಂಟ್ರೆನ್ಸೇ ಫುಲ್ ಮುಚ್ಚೋಗಿದೆ. ಅಂಗನವಾಡಿ ಮಾತ್ರ ನಾವು ಓದಿದ ಅಂಗನವಾಡಿ ಬಿದ್ದಿತ್ತು, ಮತ್ತೆ ಎಲ್ಲ ಸರಿ ಮಾಡಿ ಕಟ್ಟಿದ್ದಾರೆ. ನಾನು ನಾನು ಹೋಗಿದ್ದ ಅಂಗನವಾಡಿನೂ ಇದೆ, ನಮ್ಮ ಯಜಮಾನ್ರು ಹೋಗಿದ್ದ ಅಂಗನವಾಡಿನೂ ಇದೆ. ನಮ್ಮ ಮಕ್ಕಳು ಮಾತ್ರ ಈ ಅಂಗನವಾಡಿಗೆ ಹೋಗಿಲ್ಲ. ನೋಡಿ ಶಾಲೆ ನೋಡಿದ್ರೆ ಎಷ್ಟು ಒಂಥರ ಹಳೆ ನೆನಪುಗಳು ಬಿಟ್ಟರೆ ಮತ್ತು ಏನೂ ಇಲ್ಲ. ಉರ್ದು ಶಾಲೆ ಇದೆ, ಉರ್ದು ಶಾಲೆ ಈಗಲೂ ಮಾಡ್ತಾ ಇದ್ದಾರೆ. ನೋಡಿ ಮಾರಿಕಾಂಬ ಟೆಂಪಲ್ ಹೇಗೆ ಕಾಣ್ತಿದೆ ಅಂತ. ಇದು ರೈಸ್ ಮಿಲ್ಲು, ನಮ್ಮನೆಯವ್ರು ಇದೇ ಮಿಲ್ಲಿಗೆ ಹೋಗೋದು. ಇವತ್ತು ಈಗ ಇಲ್ಲಿ ಮಾಡ್ತೀವಿ, ಮಲಂದೂರಲ್ಲಿ ಮಾಡ್ತಾ ಇದ್ದಾರೆ. ಇಲ್ಲೇ ಹಾಸ್ಪಿಟ್ಲು ಬರುತ್ತೆ. ಮಕ್ಕಳಾಗಿದ್ದಾಗ ಈ ರೋಡಲ್ಲಿ ಹೋಗೋದಂದ್ರೆ ತುಂಬ ಭಯ ಇತ್ತು. ಯಾಕಂದರೆ ಯಾಕಂತ ಹೇಳ್ತೀನಿ, ಈ ಈ ರೋಡಲ್ಲಿ ಹೋಗ್ಬೇಕು ಅಂದರೆ ನಾನು ನಿಧಾನ ಹೋಗ್ತಿರ್ಲಿಲ್ಲ, ಓಡೋಡಿ ಹೋಗ್ತಿದ್ದೆ. ಯಾಕಂತ ಹೇಳ್ತೀನಿ, ಇರುವಾಗ ಇದೇ ರೋಡಲ್ಲೇ ಒಂದೇ ಒಂದರಿಂದ ಐದನೇ ಕ್ಲಾಸ್ ಇದೇ ರೋಡಲ್ಲೇ ಹೋಗಿದ್ದು ನಾನು. ಆದರೆ ಇಲ್ಲಿ ಪೋಸ್ಟ್ ಮಾರ್ಟಮ್ ಮಾಡ್ತಾರಲ್ಲ ಆ ಮನೆ ಇತ್ತ, ನನಗೆ ತುಂಬ ಭಯ ಆಗೋದು. ಫಸ್ಟ್ ಇಲ್ಲಿತ್ತು, ಈಗ ಆ ಕಡೆ ಆಗಿದೆ. ನನಗೆ ಇಲ್ಲಿ ಬಂದ ತಕ್ಷಣ ಇಲ್ಲಿ ದೊಡ್ಡ ದೊಡ್ಡ ಮಾವಿನ ಮರ ಇತ್ತು ಮೊದಲು ನಾನು ಚಿಕ್ಕವಳಾಗಿರುವಾಗ, ಈಗೆಲ್ಲ ತೆಗ್ದ್ಬಿಟ್ಟಿದ್ದಾರೆ. ಇಲ್ಲಿ ಬಂದ ತಕ್ಷಣ ಏನೋ ಒಂಥರ ಭಯ ನನಗೆ, ಸಿದ್ದು ಬಿದ್ದು ಓಡ್ತಾ ಇದ್ದೆ. ಅಂದರೆ ಇಲ್ಲಿ ಸ್ಟಾರ್ಟ್ ಮಾಡಿದ್ರೆ ನಮ್ಮ ಸ್ಕೂಲ್ ಹತ್ರನೇ ನಿಲ್ತಿತ್ತು. ಸ್ಕೂಲ್ ಇವತ್ತು ಇನ್ನೂ ದೂರ ಆಗತ್ತೆ, ಅಂದರೆ ರೋಡ್ ಕ್ರಾಸ್ ಮಾಡಿ ಸ್ಕೂಲಿಗೆ ಹೋಗಬೇಕು. ನಮ್ಮಮ್ಮ ಅಪ್ಪ ಇಬ್ಬರು ಬೆಳಗ್ಗೆನೇ ಬೇಗ ಕೆಲ್ಸಕ್ಕೆ ಹೋಗ್ಬಿಡೋರು, ಬಿಟ್ಟು ಬರ್ತಿರ್ಲಿಲ್ಲಲ್ಲ. ನನಗೆ ಫುಲ್ಲು ಅವಾಗ ಈ ರೋಡು ಫುಲ್ಲು ಏರಿತ್ತು. ನಾನು ಅಲ್ಲಿ ಸ್ಟಾರ್ಟಿಂಗಲ್ಲಿ ಸ್ಟಾರ್ಟ್ ಮಾಡಿದ್ರೆ ಓಡೋದಕ್ಕೆ ಅಲ್ಲಿ ಫುಲ್ ಆ ಲಾರಿ ನಿಂತಿದೆಯಲ್ಲ ಅಲ್ಲಿ ನಿಂತ್ಕೊಳ್ತಿದ್ದೆ. ಇದು ನಮ್ಮ ಫ್ರೆಂಡ್ ಮನೆಯೇ, ಒಳಗಿದ್ದಾಳೆ ಅನಿಸುತ್ತೆ, ಹೊರಗಿದ್ರೆ ಕರೀತಾಳೆ. ಕೆನ ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕ ಸಣ್ಣ ಸಣ್ಣ ಮಳೆ ಬರ್ತಾ ಇದೆ, ಜೋರಿಲ್ಲ ಮಳೆ. ಛತ್ರಿ ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿದೆ.
ನಾಲ್ಕು ಬ್ಯಾಂಕಲ್ಲೂ ಕೆಲಸ ಇತ್ತು. ನಾಲ್ಕು ಬ್ಯಾಂಕ್ ಕೆಲಸ ಮುಗಿಸಿ ಬರೋಷ್ಟೊತ್ತಿಗೆ ಎರಡು ಮೂರು ಗಂಟೆ ಆಯಿತು. ನಂತರ ಕರೆಂಟ್ ಇರಲಿಲ್ಲ, ತುಂಬ ಕತ್ಲಿರೋದ್ರಿಂದ ನಾನು ಯಾವುದೇ ಥರ ವೀಡಿಯೋಸ್ ಮಾಡ್ಕೊಳ್ಳಿಲ್ಲ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.